ನಮ್ಮ ಈ ಜಿಲ್ಲೆಗೆ ಬಂದು ಈ ಸರ್ ಜಿಲ್ಲೆ ಮತ್ತು ಡೆವಲಪ್ಮೆಂಟ್ ಆಗೋದಿನ್ನೂ ಇದೆ. ಹಾಗೆ ನಾವು ಆ, ಇಲ್ಲಿ ಜಾಸ್ತಿ ಮಿನಿಸ್ಟ್ರುಗಳು ನಾವು ಬರೋದು ನೋಡಲ್ಲ, ಯಾಕಂದ್ರೆ ಇದು ಒಂದು ಕೋಸ್ಟಲ್ ಏರಿಯಾ ಆಗಿರೋದ್ರಿಂದ ನಮ್ಮ ಮಂತ್ರಿಗಳನ್ನೇ ನಾವು ನೋಡ್ತಾ ಇರ್ತೇವೆ, ದಿನಾನೂ ನೋಡ್ತೇವೆ. ಬಟ್ ನಿಮ್ಮಂಥವ್ರು ನಮಗೆ ಬರಬೇಕು, ಯಾಕಂದ್ರೆ ನಮ್ಮ ಪರಿಸ್ಥಿತಿ ಏನಿದೆ. ನನ್ನ ಡ್ಯಾಡಿ ನಾನು ದಿನ ನೋಡ್ತೇನೆ ಸರ್, ಅದ್ರಲ್ಲಿ ಏನಿದೆ, ಅವರು ಅವ್ರು ಅವ್ರೇನ್ ಮಾಡ್ಬೇಕು ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಮತ್ತೆ ಮಿಕ್ಕಿದ ಮಿನಿಸ್ಟ್ರು ಎಲ್ಲರೂ ಸೇರಿ ಮಾಡಿದ್ರೆ ಮಾತ್ರ ನಮ್ಮ ಒಂದು ಜಿಲ್ಲೆ ಇನ್ನೂ ಮುಂದೆ ಹೋಗ್ಲಿಕ್ಕೆ ಆಗ್ತದೆ. ಯಾಕಂದ್ರೆ ನಮ್ಗೆ ಗೋವಾನು ಬಹಳ ಹತ್ರ, ಆಚೆ ಸೈಡ್ ಮಂಗಳೂರಿದೆ. ಇಂಥ ಒಂದು ಏರಿಯಾ ಇನ್ನೂ ಮುಂದೆ ಬರಬೇಕು. ಒಂದು ಟೂರಿಸಂ ಆಗಿರ್ಬೋದು, ನೀವು ಅಲ್ಲಿ ಹೋಗಿ ಹೇಳಿದ್ರೆ ಇದಕ್ಕೊಂದು ಗಮನ ಬರ್ತದೆ ಅಂತ ಹೇಳ್ತೇನೆ ಸರ್. ಹಾಗೆ ಇಲ್ಲಿ ಬಂದಂತ ಎಲ್ಲರಿಗೂ ಆ, ಸ್ವಾಗತ. ಮತ್ತೆ ಇಲ್ಲೆಲ್ಲ ಸೇರಿದ್ರಿ, ಇಂಥ ಒಂದು ಒಳ್ಳೆ ಸ್ವಾಗತನೂ ಮಾಡಿದ್ರಿ, ಎಲ್ಲರಿಗೂ ಧನ್ಯವಾದಗಳು. Thank you.
ಹೆಚ್ಚಿನ ಸಚಿವ.
ಸೀದಾ ನನಗೆ ಸಿಕ್ಕಿದ್ದೆ ಇದು ನಮ್ಮ ವ್ಯೂ. ರಾತ್ರಿ ನೋಡಿರ್ಲಿಲ್ಲ, ಬೆಳಗ್ಗೆ ಎದ್ದು ನೋಡಿದೆ. ಅಂತ ಸುಂದರವಾದಂತ ನಮ್ಮ ಈ karwar, ನಮ್ಮ ವಿಶೇಷವಾಗಿ ಇಲ್ಲಿ ಒತ್ತಡ ಕೊಡಬೇಕು, ಪ್ರೋಗ್ರೆಸ್ ಆಗ್ಬೇಕಂತಕ್ಕದ್ದು ಎಲ್ಲರ ವಾದ ಇದೆ. ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನನಗೆ ಸಚಿವರು ವೈದ್ಯವರು ಇತ್ತೀಚಿನ ದಿನಮಾನಗಳಲ್ಲಿ ಪರಿಚಯ. ಆದ್ರೆ ಎರಡು ವರ್ಷ ಆಯ್ತು ಕ್ಯಾಬಿನೆಟ್ ನಲ್ಲಿ, ಪ್ರತಿ ಕ್ಯಾಬಿನೆಟ್ ನಲ್ಲಿ ಯಾವಾಗ್ಲೂ karwar ಜಿಲ್ಲೆ ವಿಷಯ ಬಂದಾಗ ಬಂದೇ ಬರುತ್ತೆ. ಬಂದಾಗ ಬಹಳ ಒತ್ತಿನ ಒತ್ತಡವನ್ನು ಎಲ್ಲ ಇಲಾಖೆ ಸಚಿವರುಗಳಿಗೆ ಅವರು ಕೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ನನ್ನ ಇಲಾಖೆಯಿಂದ ಅವರಿಗೆ ಒಂದು ಕಟ್ಟಡ ಕಾರ್ಮಿಕರ ಶಾಲೆ, ಬೋರ್ಡಿಂಗ್ ಶಾಲೆ ಕೊಡ್ಬೇಕಂತ ಹೇಳಿದ್ರು. ಅದನ್ನ ಮಂಜೂರಾತಿ ಮಾಡಿದ್ದೀನಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ವರೆಗೆ ಎಲ್ಲ ಮಕ್ಕಳಿಗೆ ಬೋರ್ಡಿಂಗ್ ಸ್ಕೂಲ್ ಮುಖಾಂತರ ನಮ್ಮ ಇಲಾಖೆಯಿಂದ ಮಾಡಿದ್ದೀವಿ. ಇನ್ನು ಮುಂದೆ ಕೂಡ ನನ್ನ ಇಲಾಖೆಯಿಂದ ಏನ್ ಆಗ್ಬೇಕು ಅಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಅವರಿಗೆ ಮಾಡ್ತೀನಿ, ಮಾಡ್ಕೊಡ್ತೀನಿ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ನಮ್ಮ ಮನವಿ ಇದೆ, ಇನ್ನೊಂದು ಸಂದರ್ಭದಲ್ಲಿ ಮಾತನಾಡೋಣ. ಯಾಕಂದ್ರೆ ಆ, ಚುನಾವಣೆಗಳು ಬರ್ತವೆ ಹೋಗ್ತವೆ, ಪ್ರಗತಿ ಅಂತಕ್ಕಂಥದ್ದು ಈ ಸೂರ್ಯ ಚಂದ್ರರವರೆಗೆ ನಡೀಲೇಬೇಕಾಗತ್ತೆ. ಆದ್ರೆ ಸೈದ್ಧಾಂತಿಕವಾಗಿ Congressನ ನಿಲುವು, Congress ಅಂಬೇಡ್ಕರ್ ಐಡಿಯಾಲಜಿ, ಬಸವಣ್ಣವರ ಬುದ್ಧರ ಐಡಿಯಾಲಜಿ ಇರ್ತಕ್ಕಂಥ ಈ ಒಂದು Congress ಪಕ್ಷ ಏನಿದೆ ಅದನ್ನ ಅರ್ಥ ಮಾಡ್ಕೋಬೇಕು ಏನೋ ಹೊರತು ಆ, ಏನೋ ಕಾಟಾಚಾರಕ್ಕೆ ನಾವು ರಾಜಕೀಯದಲ್ಲಿದ್ದೀವಿ, ನಾನು Congressಗೆ ಯಾಕೆ ಇದೀನಿ ಅಂತ ಹೇಳಿ ಸಂಪೂರ್ಣವಾದಂತ ಅರಿವು ನಿಮ್ಮಲ್ಲಿ ಇರ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ವಿಶೇಷವಾದಂತಹ ಸ್ವಾಗತ ಮಾಡಿ ನನಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ತಾವೆಲ್ಲ ಕರೆಕೊಂಡು ಇಲ್ಲಿ ಬಂದಿದ್ದಾರೆ. ಎಲ್ಲ ಅಧ್ಯಕ್ಷರಿಗೆ, ಎಲ್ಲ ಬ್ಲಾಕ್ ಅಧ್ಯಕ್ಷರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ನಿಮಗೆ ನಾನು ಸದಾ ಆಭಾರಿ ಆಗಿರ್ತಂತ ಈ ಸಂದರ್ಭಕ್ಕೆ ಹೇಳಿ ನಾನು ಮತ್ತೊಮ್ಮೆ ಖಂಡಿತವಾಗಿ ಬರ್ತೀನಿ. ತಾವು ನನಗೆ ಯಾವಾಗ ಕರೆಸಿದ್ರು ನಾನು ಪ್ರಾಮಾಣಿಕವಾಗಿ, ನಂದೇನು ಬಹಳ ದೂರ ಇಲ್ಲ, ಕಲಘಟಗಿಲ್ಲ ಹತ್ರ ಇದೆ, ಧಾರವಾಡ ಏನ್ ಬಹಳ ದೂರ ಇಲ್ಲ, ಬರ್ತೀನಿ. ನಾವು ನೀವು ಸೇರಿ ಮುಂದೆ ಬರ್ತಕ್ಕಂಥದ್ರಲ್ಲಿ Congress ಪಕ್ಷದ ಬಾವುಟ, Congress ಪಕ್ಷ karwar ಜಿಲ್ಲೆಯಲ್ಲಿ ಉತ್ತಮವಾಗಿ ಕಟ್ಟತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಯೋಚನೆ ಮಾಡದೇ ಇದ್ದಂಥ ಕಾರ್ಯಕ್ರಮವನ್ನು ನಾವು ಕಾರ್ಮಿಕ ಇಲಾಖೆಯಿಂದ ಹಾಕೊಂಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ santosh lad ಸಾಹೇಬರು ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗೆ ಹೋಗಿ ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದಾರೆ. ನಾವು ಎಲ್ಲ ಕಡೆ ಐದು ಗ್ಯಾರಂಟಿ ಮಾತ್ರ ಹೇಳ್ಕೊಂತ ಹೋಗ್ತಾ ಇದ್ದೇವೆ. ಅದರ ಹೊರತುಪಡಿಸಿ ಸಾಮಾನ್ಯ ಜನರಿಗೆ ಏನು ಕೊಟ್ಟರೆ ಸರಿ ಅನ್ನುವಂಥದ್ದು. ಆರೋಗ್ಯ ವಿಷಯದಲ್ಲಂತೂ ಇವತ್ತೇ ಹೋಗಿ ನೀವು ಹಾಸ್ಪಿಟ್ಲಿಗೆ ಹೋಗಿ ನಮ್ಮದು ಕಣ್ಣಿನ ಸಮಸ್ಯೆ ಇದೆ ಅಂದರೆ ಅಲ್ಲೇ ಚೆಕ್ ಮಾಡಿ ಅಲ್ಲೇ ಕೆಸ್ಮ ಕೊಟ್ಟು ಕಳಿಸ್ತಾರೆ. ಅದನ್ನ ಈ ರಾಜ್ಯಕ್ಕೆ ತಂದಂಥವ್ರು santosh lad ಅವರು. ಅಂದ್ರೆ ಬಡವರಾಗಿರ್ತಾರೆ, ಒಂದು ಕೆಸ್ಮ ತಗೊಳ್ಳೋದು ಕಷ್ಟ ಆಗಿರ್ತದೆ. ಎಲ್ಲರಿಗೂ ಕೊಟ್ಟಿದ್ದೇವೆ, ಮತ್ತೆ ಎಲ್ಲಾದ್ರೂ ತಪ್ಪಿತು ಅಥವಾ ಏನಾದ್ರೂ ವ್ಯತ್ಯಾಸ ಆಯ್ತು, ಅವ್ರು ಹೋಗಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋದ್ರೆ ಆಯ್ತು. ಹಾಸ್ಪಿಟ್ಲಲ್ಲೇ ಕೆಸಮದ ಅಂಗಡಿ ರೆಡಿ ಮಾಡಿದಂತ ಒಂದು ಇಲಾಖೆ ಅಥವಾ ಯಾವುದು ಯಾವ ರಾಜ್ಯದಲ್ಲೂ ಈ ಕಾರ್ಯಕ್ರಮ ಇಲ್ಲದೆ ಇರುವಂತ ಒಂದು ಒಳ್ಳೆ ಕಾರ್ಯಕ್ರಮ ಇದು. ಒಂದು ಹೇಳ್ತಾ ಇದ್ದೀನಿ, ಸಾವಿರಾರು ಇದೆ ಅಂತ ಒಂದು ಅದ್ಭುತವಾದಂತ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಹೋಗ್ತಾ ಇರುವವರು santosh lad ಅವರು. ಯಾರು ಕೇಳಲಿಲ್ಲ, ಜನನೂ ಕೇಳಲಿಲ್ಲ.
ಇಲ್ದಿದ್ರೆ ಯಾವುದೇ ಕಷ್ಟ ಬರಲಿ, ಜನರಿಗೆ ಕಷ್ಟ ಬಂದಾಗ ನೀವು ನೋಡಿದ್ರಿ, ಯಾವುದೇ ಒಂದು ತುಫಾನ್ ಆಗಲಿ ಯಾವುದೇ ಏನಾಗಲಿ, ಫಸ್ಟ್ ನೇಮ್ ಯಾರು ಬರ್ತದೆ ಸರ್ಕಾರದಿಂದ? santosh lad ಅವರನ್ನ ನೇಮಿಸಿದ್ದಾರೆ ಅಂತ ಹೇಳ್ಕೊಂಡು ಅವ್ರು ಹೊಂಟೆ ಬಿಟ್ಟರು. ಅದು ಮತ್ತೆ ನಾಳೆ ನಾನು ವಾಪಸ್ ಬರ್ತೀನೋ ವಾಪಸ್ ಬರೋದಿಲ್ಲ ಅಂತ ವಿಚಾರ ಮಾಡದೆ ತನ್ನ ಒಂದು ಕೆಲಸದ ವೈಖರಿಯನ್ನು, ಕಾರ್ಯವೈಖರಿಯನ್ನು ಮಾಡ್ತೇನೆ ಅಂತ ಒಂದು ಬಲ ಒಂದು ವಿಚಾರದಿಂದ ಅವರು ಹೊರಟೆ ಬಿಡ್ತಾರೆ, ನುಗ್ಗೇ ಬಿಡ್ತಾರೆ. ಹಾಗೆ ನಮಗೂ ಸ್ವಲ್ಪ ಇದೆ ಅದೇ ಪ್ರಕಾರ. ಮತ್ತೆ ನಾವು ಸಹ ಜಿ ಎಂ ಶೆಟ್ಟಿ ಗೊತ್ತಿರ್ಬೋದು, ಒಂದ್ಸಲ ಕಂಡೀಷನ್ ಕೊಟ್ಟರೆ ನಾವು ಬಿಡುವುದಿಲ್ಲ. ಎಪ್ಪತ್ತೆರಡು ದಿವಸ ಆದರೂ ನಾವು ಬಾಡಿ ಅರ್ಜುನ್ ಅಂತ ತೆಗೆದೇ ಬಿಡಲಿಲ್ಲ. ಸರ್ಕಾರ ಕ್ಲೋಸ್ ಮಾಡುವ ಅಂತ ಹೇಳಿದ್ರು ಬಿಡಲಿಲ್ಲ ನಾವು. ಮತ್ತೆ ಅಲ್ಲಿ ನೀರಲ್ಲಿ ಹೋಗ್ತಿದ್ದೇ ಹೋಗ್ತಿದ್ದು, ನಮ್ಮ ಜೀವನ ಹಾಳು ಮಾಡ್ಕೊಂಡ್ವಿ. ಇವತ್ತು ಜೀವಕ್ಕೂ ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ. ಅದ್ರ ಬಗ್ಗೆ ಆಮೇಲೆ ಯಾರಿಗೂ ಗೊತ್ತಿಲ್ಲ. ಆದ್ರಿಂದ ನಾನು ಇವತ್ತು ಒಂದು ಮಾತು ಹೇಳ್ಬೋದು, Congress ಪಕ್ಷವನ್ನು ಬಲಪಡಿಸಬೇಕಂತಾದರೆ ನಾವೆಲ್ಲರೂ ಒಗ್ಗಟ್ಟಿರಬೇಕು. ಮತ್ತೆ ನಮ್ಮಲ್ಲಿ ತಾರತಮ್ಯವನ್ನು ಹಿಡಿದು ಪಾರ್ಟಿಯಲ್ಲಿ ಒಡಕನ್ನು ಹಾಕುವಂಥ ಕೆಲಸವನ್ನು ಯಾರೂ ಮಾಡಬಾರದು. ಪಾರ್ಟಿಯಲ್ಲಿ ಏನಾದರೂ ಒಂದು ಕೆಲಸಕ್ಕೆ ತಾವು ಬೇರೆ ಕೆಲಸಕ್ಕೆ ಹೋಗೋದಿದ್ರೆ ಒಂದು ಚರ್ಚೆಯನ್ನು ಮಾಡಿ, ಈ ಥರ ನಮ್ಮನ್ನು ಕರೆದಿದ್ದಾರೆ, ಈ ಥರ ನಾವು ಹೋಗ್ಬೋದು ಅಥವಾ what is your suggestion ಅಂತ ಕೇಳ್ಕೊಂಡು ಹೋಗ್ಬೇಕು. ಆಮೇಲೆ ಅದರ ದುಃಖ ಮಾಡಬಾರ್ದು. ನಮ್ಮಲ್ಲಿ ಕೆಲವು ಇದು ನಡೀತಾ ಇದೆ, ಇದನ್ನ ನಾನು ಹೆಸರು ತಗೊಂಡು ಹೇಳುವುದಿಲ್ಲ, ಸರಿಯಾಗುವುದಿಲ್ಲ. ಕೆಲವು ಟೈಮ್ನಲ್ಲಿ ನಮ್ಗೆ ಯಾರು ಏನು ಅಂತ ಗೊತ್ತಾಗೋದಿಲ್ಲ, ನಮ್ಮ ಪಾರ್ಟಿಯವರೋ ಅಥವಾ ಆ ಪಾರ್ಟಿಯವರೋ ಅಥವಾ ಈ ಪಾರ್ಟಿಯವರೋ.
ಅಂತ ಒಂದು ಪರಿಸ್ಥಿತಿ ನಮಗೆ ಉದ್ಭವ ಆಗಬಾರ್ದು. ನಾನು ನಿಮ್ಗೆ ಇವತ್ತು ಹೇಳ್ತೇನೆ, ನಾವೆಲ್ಲ ಶಾಶ್ವತರಲ್ಲ. ನಾಳೆ ನಿಮ್ಮಲ್ಲಿ ಎಮ್ ಎಲ್ ಎ ಆಗ್ಬೋದು, ನಿಮ್ಮಲ್ಲಿ ಎಂ ಪಿ ಆಗ್ಬೋದು, ನಿಮ್ಮಲ್ಲಿ Minister ಆಗ್ಬೋದು, ಆ ಸಹಯೋಗರು ಮನ್ಸು ಮನ್ಸು ಮಾಡಿದ್ರೆ ಆಗ್ಬೋದು. ಆದರೆ ಒಂದೇ ಕೇಳ್ಕೊಂಡು ಇರಬಾರ್ದು ಇವರು ಸಹ. ಹಾ, ಆದರೆ ಇವತ್ತು ಮನಮುಗ್ಧದಿಂದ ಮಾತನ್ನು ಹೇಳಿದ್ದಾರೆ. ಆ ಅದು ಬಹಳ ಖುಷಿಯಾಗಿದೆ. ಆದ್ದರಿಂದ ನಾವು ಪಕ್ಷವನ್ನು ಗಟ್ಟಿ ಮಾಡೋಣ. ಮತ್ತೆ.